ಸರ್, ನಾನು ಹೊಸದೇ ತೊಗೋಬೋದು.
ಹ್ಞೂ
ಸೊ ರೆಂಟ್ಗೆ ಯಾಕೆ ನಾನು ಬರಬೇಕು?
ರೆಂಟಿಗೆ ಏನಕ್ಕೆ ತೊಗೊಬೇಕಂದ್ರೆ ನಿಮಗೆ ಒಂದು ಸರಿ ಹಾಕಿರೋ ಡ್ರೆಸ್ ಇನ್ನೊಂದು ಸತಿ ಹಾಕೋಕ್ಕೆ ನಿಮಗೆ ಎಕ್ಸೈಟಿಂಗ್ ಇರಲ್ಲ.
ಇದನ್ನು ಪರ್ಚೇಸ್ ಮಾಡ್ತೀವಿ ಅಂದರೆ ಏನು ಪ್ರೈಸ್ ಆಗುತ್ತೆ?
ಇದು ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಅರೌಂಡ್ 45,000 ಆಗುತ್ತೆ ನಿಮಗೆ.
45 ಆಗುತ್ತೆ.
ಹಾಂ, ಸೊ ಎಲ್ಲರೂ ಅಷ್ಟೊಂದು 45,000 ಕೊಟ್ಟು ಅಫೋರ್ಡ್ ಮಾಡೋಕ್ಕಾಗಲ್ಲ.
ಓಕೆ, ಸತ್ಯ.
That's why we made for rent. ಹ್ಞೂ ಹ್ಞೂ
ಸೊ ರೆಂಟಿಗೆ ಅಂತ ತೊಗೊಂಡಿರ್ತಾರೆ, ಸೊ ಫಂಕ್ಷನ್ಗೆ ಹೋಗಿರ್ತಾರೆ, ಸೊ ಅಲ್ಲೇನೋ ಕರೆ ಆಯಿತು ಅಥವಾ ಏನೋ ಡ್ಯಾಮೇಜ್ ಆಯಿತು ಬಟ್ಟೆ, ಅಥವಾ ಕಳೆದೇ ಹೋಯ್ತು ಅನ್ಕೊಳ್ಳೋಣ.
ಹ್ಞೂ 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 ಓಕೆ,
ಈ ಥರ ಸಿಚುವೇಶನಲ್ಲಿ ಏನಾಗುತ್ತೆ?
ಇದು ನೋಡಿ, ಇದು ರೆಡಿಮೇಡ್ ಸ್ಯಾರಿ.
ಓಕೆ
ಇದು ವಿತಿನ್ 1 ಮಿನಿಟಲ್ಲಿ they can wear.
Sir, ನಮಸ್ತೆ.
ನಮಸ್ಕಾರ, ಮಂಜುನಾಥ್ ಅಂತ.
ಸರ್, ತಮ್ಮ ಹೆಸರು? ಮಂಜುನಾಥ್ ಅವರು. The bell fashion studio ಏನು ಮತ್ತು ಹೇಗೆ?
ಇಲ್ಲಿ ನಮ್ಮ ಹತ್ರ 3 ಸೆಗ್ಮೆಂಟ್ ಇದೆ.
ಹ್ಞೂ ಹ್ಞೂ
ರೆಂಟಲ್ ಡ್ರೆಸ್ಸಸ್ ಸಿಗುತ್ತೆ, ಆಮೇಲೆ accessories for sales and it's a boutique.
ಹ್ಞೂ ಹ್ಞೂ
ನಾವು ಫುಲ್ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ
ಫ್ರಮ್ ಬೇಸಿಕ್ ಬ್ಲೌಸಿಂದ ಗೌನ್ವರೆಗೂ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓಕೆ. ಸೊ ಫಸ್ಟು ರೆಂಟ್ ಅಂತ ಅಂದರೆ, ರೆಂಟ್ ಅಂದರೆ ಹೇಗೆ, ಅಂದರೆ ಯಾವ ಥರ ರೆಂಟ್ ಅಂತ?
ನಿಮಗೆ ಇಲ್ಲಿ ಕಾಣಿಸ್ತಿದೆಯಲ್ಲ ಈ ಡ್ರೆಸ್ಸಸ್ ಎಲ್ಲ, ಈ ಡ್ರೆಸ್ಸಸ್ ಎಲ್ಲ ನಿಮ್ಗೆ ರೆಂಟ್ ಸಿಗುತ್ತೆ.
ಹ್ಞೂ ಹ್ಞೂ
ಎಕ್ಸಾಂಪಲ್, ಇದೊಂದು ಬ್ಲೇಸರ್, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಈ ಬ್ಲೇಸರ್ ನೀವು ರೆಂಟಿಗೆ ತೊಗೊಬೋದು 2 ಡೇಸ್ಗೆ.
2 ಡೇಸ್ಗೆ.
ಹಾಂ, ಸಿ ಎಕ್ಸಾಂಪಲ್ ನಿಮಗೆ 7,500 ಬರ್ತಿರುತ್ತೆ.
ಓಕೆ. ಹ್ಞೂ ಹ್ಞೂ
ಈ ರೆಂಟಲ್ ಡ್ರೆಸ್ಸಸ್ ನಿಮಗೆ 2,100 ರುಪೀಸ್ ಆಗುತ್ತೆ, ಪ್ಲಸ್ ಆಫರ್.
ಹ್ಞೂ ಹ್ಞೂ
ಇದು ನಮ್ಮ ಹತ್ರ ಯಾವಾಗವಾಗ ಲೈಕ್ ವೀಕ್ಲಿ ಒಂದ್ಸತಿ ಆಫರ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ನಿಮಗೆ ಯಾವ ಆಫರ್ ಇರುತ್ತೋ ಆ ಆಫರ್ ಅಪ್ಲಿಕೇಬಲ್ ಆಗುತ್ತೆ.
ರೆಂಟ್ ಅಂದಾಗ ಸೊ ಎಲ್ಲನೂ ಒಂದೇ ಪ್ರೈಸಾ ಅಥವಾ ಅದರಲ್ಲೂ ಕೂಡ ಹೆಚ್ಚು ಕಮ್ಮಿ ಆಗ್ತಿರತ್ತಾ?
ಹಾಂ, ಹಂಗೇನಿಲ್ಲ, ನಿಮಗೆ 1000ಇಂದನೂ ಸ್ಟಾರ್ಟ್ ಆಗುತ್ತೆ ಬ್ಲೇಸರ್ಸ್ ಎಲ್ಲ.
ಓಕೆ
it's depends, design ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ನಿಮಗೆ ಅಪ್ ಟು 5,000, 7,000, 10,000ವರೆಗೂ ಇರುತ್ತೆ.
ಸರ್, ನಾನು ಹೊಸದೇ ತೊಗೋಬೋದು.
ಹ್ಞೂ
ಸೊ ರೆಂಟ್ಗೆ ಯಾಕೆ ನಾನು ಬರಬೇಕು?
ರೆಂಟಿಗೆ ಏನಕ್ಕೆ ತೊಗೊಬೇಕಂದ್ರೆ ನಿಮಗೆ ಒಂದು ಸರಿ ಹಾಕಿರೋ ಡ್ರೆಸ್ ಇನ್ನೊಂದು ಸತಿ ಹಾಕೋಕ್ಕೆ ನಿಮಗೆ ಎಕ್ಸೈಟಿಂಗ್ ಇರಲ್ಲ.
ಹ್ಞೂ ಹ್ಞೂ
ಸೊ ಆ ರೀಸನ್ಗೆ ಅದು ಅಲ್ಲದೆ ನೀವು ಒಂದು ಸತಿ ಒಂದು 20,000 ರುಪೀಸ್ ಸ್ಪೆಂಡ್ ಮಾಡಿರ್ತೀರ, ಅದನ್ನು ಅಗೇನ್ ನೀವು ವೇರ್ ಮಾಡೋಕ್ಕೆ ನಿಮ್ಗೆ ಅಷ್ಟು ಇಷ್ಟ ಆಗಲ್ಲ, ಆ ಥರ.
ಓಕೆ. ಸೊ ರೆಂಟ್ ತೊಗೊಳೋದು ಬೆಸ್ಟ್.
ಹೌದು, ಬ್ಲೇಸರ್ ಹೇಳಿದೆ.
ಹಾಂ ಸರ್.
ಬ್ಲೇಸರ್ ಆದಮೇಲೆ ನಿಮ್ಮ ಹತ್ರ ಫುಲ್ ಸೂಟ್ ಸಿಗುತ್ತೆ ನಿಮಗೆ, 2 piece suit, full set.
ಅಂದರೆ full set.
Full set ಅಂದರೆ 2 ಪೀಸ್ ಬರುತ್ತೆ, ಪ್ಯಾಂಟ್ ಮತ್ತು ಬ್ಲೇಸರು.
okay. ಹ್ಞೂ ಹ್ಞೂ
ಸೊ ಇದಾದಮೇಲೆ ನಿಮಗೆ 5 ಪೀಸನ್ನು ಸಿಗುತ್ತೆ. ಇಲ್ಲಿ ನೋಡಿ, ಇದು ಫುಲ್ 5 ಪೀಸು ಬ್ಲೇಸರ್ ಬರುತ್ತೆ, ವೇಸ್ಟ್ ಕೋಟ್ ಬರುತ್ತೆ, tie with shirt, everything including ಬರುತ್ತೆ ಇದು.
ಓ ಹ್ಞೂ ಹ್ಞೂ okay.
ಆಮೇಲೆ ಇದು ನೋಡಿ, ಇದು ಬಂದ್ಗಲ, ಇವಾಗ ಟ್ರೆಂಡಿಂಗ್ ಇದೆ ಇದು.
ಹ್ಞೂ ಹ್ಞೂ ಓಕೆ.
ಇದಕ್ಕೆ ನೀವು ಬ್ಲ್ಯಾಕ್ ವೈಟ್ ಪ್ಯಾಂಟ್ ಎಲ್ಲ ಯೂಸ್ ಮಾಡ್ಬೋದು.
ಹ್ಞೂ
ಆಮೇಲೆ ಇಲ್ಲಿ ನೋಡಿ, ಇದು ಜೋಧ್ಪುರಿ ಡಿಸೈನ್
ಓಕೆ.
ಶೇರ್ವಾನಿ.
ಇದು ಕೂಡ ರೆಂಟಿಗೆ ಸಿಗುತ್ತೆ.
ಹೌದು,
ಓಕೆ. ಸೊ ಇದು ಬಿಟ್ಟು ಬೇರೆ ಏನಾದರೂ ಕಲೆಕ್ಷನ್ಸು ಇದೆಯಾ?
ಇಲ್ಲಿದೆ ನೋಡಿ ಇದು. ಇದು ನೋಡಿ, ಇದು ಮ್ಯಾರೇಜ್ ಫಂಕ್ಷನ್ಗೆಲ್ಲ ಚೆನ್ನಾಗಿರುತ್ತೆ ಇದು.
ಹ್ಞೂ ಮತ್ತು ಇದರಲ್ಲಿ ಸೈಜ್
ಸೈಜಸ್ ನಾವು ತರಿಸ್ಕೊಡ್ತೀವಿ, ಸೈಜಸ್ ತನಕ ಎಲ್ಲ ಸೈಜಸ್ಸು.
ಸೈಜಸ್ಸು ಕೂಡ ಸಿಗತ್ತೆ. ಹ್ಞೂ ಹ್ಞೂ
ಬಟ್ ಇಲ್ಲಿ ಏನು ಸೈಜಸ್ ಅವೈಲೇಬಲ್ ಇರುತ್ತೆ ನಾವು ಸಜೆಸ್ಟ್ ಮಾಡ್ತೀವಿ ಅವ್ರಿಗೆ, ಯಾವುದು ಸೂಟ್ ಆಗುತ್ತೆ, ಯಾವ ವೆಕೇಷನ್ ಯೂಸ್ ಮಾಡ್ತಾರೆ ಅದನ್ನು ನಾವು ಸಜೆಸ್ಟ್ ಮಾಡ್ತೀವಿ.
ಹಾಂ, ಓಕೆ. ಹ್ಞೂ ಓಕೆ
ಇದು ನೋಡಿ, ಇದು ಮೋದಿ ಜಾಕೆಟ್ ಬರುತ್ತೆ.
Okay, super.
ಇದು ನೋಡಿ, ನಮಗೆ ಜಾಸ್ತಿ ಡಿಸೈನ್ ಬೇಡ, ಸ್ವಲ್ಪ ಫಂಕ್ಷನ್ ಸ್ವಲ್ಪ ದೂರದ ರಿಲೇಟಿವ್ ಅಂಥವ್ರಿಗಾದ್ರೆ ಸಿಂಪಲ್ದು ಸಜೆಸ್ಟ್ ಮಾಡ್ತೀವಿ ಆ ಥರ.
ಹ್ಞೂ ಹ್ಞೂ ಸಿಂಪಲಾಗಿ. ಓ
ಲೇಡೀಸ್ ಕಲೆಕ್ಷನಲ್ಲಿ ನಿಮ್ಮ ಹತ್ರ ಇವಾಗ ನೋಡಿ, ಇದು ಈವ್ನಿಂಗ್ ಗೌನ್ಸ್ ಎಲ್ಲ ಇದೆ.
ಹ್ಞೂ ಹ್ಞೂ
ಇದು ನೋಡಿ, ಫುಲ್ ವರ್ಕ್ ಇದೆ.
ಓಕೆ.
ಇದು ಅರ್ಮಾನಿ ಸ್ಯಾಟಿನ್ ಅಂತ.
ಹ್ಞೂ ಹ್ಞೂ
ಈ ಮೆಟೀರಿಯಲ್ ನಿಮ್ಗೆ ಎಲ್ಲೂ ಸಿಗಲ್ಲ.
ಓ,
ಇದು ಇಂಪೋರ್ಟ್ ಮಾಡಿ ಮಾಡಿಸಿರೋದು ಇದು.
ಇಂಪೋರ್ಟ್ ಮಾಡಿ ಮಾಡಿಸಿರೋದು.
ಹೌದು.
ಓಕೆ
ಸೊ ಇದು ವೆಸ್ಟರ್ನ್ ಡ್ರೆಸ್ಸಸ್ಸು.
ಓಕೆ.
ಇಲ್ಲಿ ನೋಡಿ, ಇಲ್ಲೊಂದಿದೆ.
ಇಲ್ಲೊಂದಿದೆ.
ಈ ಡ್ರೆಸ್ ನಿಮ್ಗೆ ಹಾಕಿರೋದು ನಮ್ಮ ಹತ್ರ ಫೋಟೋ ಇದೆ, ಫೋಟೋ ತೋರಿಸಿ ಶೇರ್ ಮಾಡ್ತೀನಿ
ಹಾಂ.
ನೋಡಿ. ಈ ಥರ ಕಾಣಿಸುತ್ತೆ.
ಓ, ಬಟ್ ಇಲ್ಲಿ ನೋಡಿದಾಗ ಏನು ಗೊತ್ತೇ ಆಗೋದಿಲ್ಲ.
<laughs> ಓಕೆ, ಇದು ನೋಡಿ, ಇದು ಪ್ರೋಮ್ ಡ್ರೆಸ್ಸಸ್ಸು. ಒಬ್ಬರಿಗೆ ಇದು ಫ್ಲೇರ್ ಜಾಸ್ತಿ ಇರೋದು ಇಷ್ಟಪಡ್ತಾರಲ್ಲ ಅಂಥವ್ರಿಗೆ ಇದು ನಾರ್ಮಲಾಗಿ ಫೋಟೋಶೂಟ್ಗೆ ಯೂಸ್ ಮಾಡ್ತಾರೆ, ಪ್ರೀ Wedding.
ಹ್ಞೂ ಹ್ಞೂ ಹಾಂ, ಓಕೆ.
ಆಮೇಲೆ ಮೆಟರ್ನಿಟಿಗೂ ಇದೆ ನಮ್ದು ಹತ್ರ.
ಹೌದಾ?
ಮೆಟರ್ನಿಟಿಗೆ ನೋಡಿ ಈ ಥರ ಬರುತ್ತೆ. ಇದು ದೊಡ್ಡ ಸೈಜ್ ಇರುತ್ತೆ.
ಹ್ಞೂ ಹ್ಞೂ
ಒನ್ಸ್ they wear ಅವಾಗ ಗೊತ್ತಾಗುತ್ತೆ ಹೆಂಗೆ ಅಂತ. ಸೊ ಇದೆಲ್ಲ ನಿಮಗೆ ಸೀಮೆಲ್ಲ ಜಾಸ್ತಿ ಬಿಟ್ಟಿರ್ತೀವಿ, ಸೊ ದಪ್ಪ ಇರುತ್ತಲ್ಲ ಹೊಟ್ಟೆ, ಅದಕ್ಕೋಸ್ಕರ.
ಓಕೆ. ಹಾಂ, ಹೌದು ಹೌದು. ಮತ್ತು ಇನ್ನು ಇದ್ರಲ್ಲಿ ಕಲರು ಬೇರೆ ಬೇರೆ ಸಿಗುತ್ತಾ?
ಹಾಂ, ಕಲರ್ ನಿಮ್ಗೆ ಮಾಡ್ಕೊಡ್ತೀವಿ, ಯಾವ ಕಲರ್ ಬೇಕೋ ಅದು.
ಕಲರ್ ಸಿಗುತ್ತೆ. ಓಕೆ.
ಅಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ. ಇದು ಮೆಟರ್ನಿಟಿ ಇದು. ಇದು ನೋಡಿ, ಇದು ಬೆಲ್ಟ್ ರಿಮೂವ್ ಮಾಡಿದ್ರೆ ದೊಡ್ಡ ಸೈಜ್ ಇದು, ಫ್ರೀ ಆಗುತ್ತೆ.
ಓ, ಫ್ರೀ ಆಗುತ್ತೆ.
ಹಾಂ, ಇದು ನೋಡಿ, ಇದು ಪ್ರೋಮ್ ಡ್ರೆಸ್ಸಸ್ಸು.
ಓಕೆ.
ಇದರಲ್ಲಿ ವೈಟ್ ಎಂಬ್ರಾಯ್ಡ್ರಿ ಯೂಸ್ ಮಾಡ್ತೀವಿ.
ಹ್ಞೂ ಹ್ಞೂ ಹೌದು.
ಈ ಬೀಡ್ಸ್ ಎಲ್ಲ ಇದೆಯಲ್ಲ, ಬೀಡ್ಸ್ ಎಲ್ಲ ಒರಿಜಿನಲ್ ಒಳ್ಳೆ ಕ್ವಾಲಿಟಿದು ಯೂಸ್ ಮಾಡಿರೋದು ನಾವು.
ಓಕೆ.
ನೀವು ನೋಡ್ಬೋದಲ್ಲ, ಕ್ರಾಫ್ಟ್ ಶಿಪ್ ಎಷ್ಟು ನೀಟಾಗಿದೆ. ಈ ಸೀಕ್ವೆನ್ಸ್ ಎಲ್ಲ ಹೈ ಕ್ವಾಲಿಟಿ ಯೂಸ್ ಮಾಡ್ತೀವಿ.
ಹೌದು. ಹ್ಞೂ ಹ್ಞೂ ಓ, ಓಕೆ. ಅಂದರೆ ಡಿಟೇಲಿಂಗ್ ಆಗಿರತ್ತೆ.
ಹೌದು, ನೀವೇ ನೋಡ್ತಿದ್ದೀರಲ್ಲ ಹೆಂಗಿದೆ
ಓಕೆ. ಹೌದು. ಇದನ್ನು ಪರ್ಚೇಸ್ ಮಾಡ್ತೀವಿ ಅಂದರೆ ಏನು ಪ್ರೈಸ್ ಆಗುತ್ತೆ?
ಇದು. ನೀವು ಪರ್ಚೇಸ್ ಮಾಡ್ತೀರಾ ಅಂದರೆ ಅರೌಂಡ್ 45,000 ಆಗುತ್ತೆ ನಿಮಗೆ.
45 ಆಗುತ್ತೆ.
ಹಾಂ, ಸೊ ಎಲ್ಲರೂ ಅಷ್ಟೊಂದು 45,000 ಕೊಟ್ಟು ಅಫೋರ್ಡ್ ಮಾಡೋಕ್ಕಾಗಲ್ಲ.
ಓಕೆ. ಸತ್ಯ.
That's why we made for rent. ಆಮೇಲೆ ಇದು ಇನ್ನೊಂದಂದರೆ ಆಫರ್ಸ್ ಇರುತ್ತೆ ನಮ್ಮ ಹತ್ರ, ಎವ್ರಿ ವೀಕ್ ಚೇಂಜ್ ಆಗ್ತಿರುತ್ತೆ ಆಫರ್ಸು.
ಓ,
ಆ ಟೈಮಲ್ಲಿ ಏನು ಆಫರ್ ಇರುತ್ತೋ ಅದು ಅಪ್ಲಿಕೇಬಲ್ ಆಗುತ್ತೆ.
ಓಕೆ.
ಸಮ್ಟೈಮ್ಸ್ 30% ಇರುತ್ತೆ, 40% ಇರುತ್ತೆ.
ಹ್ಞೂ ಹ್ಞೂ depends.
It's depends ಯಾವ್ಯಾವ ಇದು ಫೆಸ್ಟಿವಲ್ ಆಫರ್ ಇರುತ್ತೋ ಅದು ಯೂಸ್ ಆಗುತ್ತೆ.
ಓಕೆ. ಬಟ್ ಯಾವಾಗಲೂ ಆಫರ್ ಅಂತೂ ಇದ್ದೇ ಇರುತ್ತೆ.
ಆಫರ್ ಅಂತೂ ಇದ್ದೇ ಇರುತ್ತೆ.
ಓಕೆ, ಒಟ್ಟಿನಲ್ಲಿ ಕಮ್ಮಿ ಆಗುತ್ತೆ ಒಟ್ಟಿನಲ್ಲಿ ಬಂದಾಗ.
ಹೌದು ಹೌದು.
Okay, super.
ಇದು ನೋಡಿ, evening, simple evening gowns.
Okay. So ರೆಂಟಿಗೆ ಅಂತ ತೊಗೊಂಡಿರ್ತಾರೆ.
ಹ್ಞೂ ಹ್ಞೂ
ಸೊ ಫಂಕ್ಷನ್ಗೆ ಹೋಗಿರ್ತಾರೆ. ಸೊ ಅಲ್ಲೇನೋ ಕರೆ ಆಯಿತು ಅಥವಾ ಏನೋ ಡ್ಯಾಮೇಜ್ ಆಯಿತು ಬಟ್ಟೆ ಅಥವಾ ಕಳೆದೇ ಹೋಯ್ತು ಅನ್ಕೊಳ್ಳೋಣ, ಈ ಥರ ಸಿಚುವೇಶನಲ್ಲಿ ಏನಾಗುತ್ತೆ?
ಹ್ಞೂ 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 ಓಕೆ. ಸಿ, ನಾರ್ಮಲಿ ಏನು ಮಾಡ್ತೀವಿ ಅಂದರೆ, ನಾವು ಡಸ್ಟ್ ಏನಾದ್ರು ಇದ್ದರೆ ನಾವೇನು ಚಾರ್ಜ್ ಮಾಡಲ್ಲ, ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ, ಇದು ಇನ್ಕ್ಲೂಡಿಂಗ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇನ್ ಕೇಸ್ ಏನಾದ್ರು ಕಾಫಿ ಸ್ಟೈನು ಆ ಥರ ಜಾಸ್ತಿ ಏನೋ ಸ್ಟೈನ್ ಇದ್ದರೆ, ಇಂಕ್ ಸ್ಟೈನ್ ಇದ್ದರೆ will charge extra.
ಹ್ಞೂ ಹ್ಞೂ ಹ್ಞೂ
ಆ ಡ್ರೈ ಕ್ಲೀನಿಂಗ್ ಏನು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಅದನ್ನ ಹಾಕ್ತೀವಿ.
ಹ್ಞೂ ಹ್ಞೂ
ಇನ್ ಕೇಸ್ ನಿಮ್ಗೆ ಏನಾದರೂ ಅದು ಏನಾದರೂ ಬಟ್ಟೆ ಹರಿದೋಯ್ತು ಅಂದರೆ ಅದನ್ನ ರಿಪೇರ್ ಮಾಡೋದಕ್ಕೆ, ಅದು ಏನು ಕರೆಕ್ಟ್ ಮಾಡೋದಕ್ಕೆ ಎಷ್ಟು ಚಾರ್ಜ್ ಆಗುತ್ತೋ ಸ್ವಲ್ಪ ಅದನ್ನ ನೋಡಿಕೊಂಡು ಚಾರ್ಜ್ ಮಾಡ್ತೀವಿ.
ಹ್ಞೂ
ಇನ್ ಕೇಸ್ ಬಟ್ಟೆನೇ ಕಳೆದೋಯ್ತು ಅಂದರೆ ನೀವು ಅಡ್ವಾನ್ಸ್ ಪೇ ಮಾಡಿರ್ತಲ್ಲ, ಅದರಲ್ಲಿ ನಿಮಗೆ ಮೈನಸ್ ಆಗುತ್ತೆ.
ಓಕೆ ಸರ್, ಇವಾಗ ಯಾವ್ದಾದ್ರು ಒಂದು ಡ್ರೆಸ್ ತೊಗೊಂಡೆ ಅಂದ್ಕೊಳ್ಳಿ, ಸೊ ಅದಕ್ಕೆ ಅಡ್ವಾನ್ಸ್ ಅಂದರೆ ಎಷ್ಟಿರುತ್ತೆ ಮತ್ತು ರೆಂಟನ್ನ ನಾನು ಮುಂಚೆನೇ ಕೊಟ್ಟು ಹೋಗಬೇಕಾ?
ಓಕೆ,
ಅಂದರೆ ಅಡ್ವಾನ್ಸು ಮತ್ತು ರೆಂಟು ಎರಡೂ ಕೊಟ್ಟು ಹೋಗಿರ್ಬೇಕಾ?
ಇವಾಗ ಸಪೋಸ್ ಈ ಡ್ರೆಸ್ ನಿಮಗೆ 1000 ರುಪೀಸ್ ಇರುತ್ತೆ.
ಹ್ಞೂ
ಸೊ ಅಡ್ವಾನ್ಸ್ ಬಂದ್ಬಿಟ್ಟು 2000 rupees including rent.
Including rent.
Yes.
Okay.
So ನೀವು 2000 ಪೇ ಮಾಡಿರ್ತೀರ, ನೀವು ಡ್ರೆಸ್ ರಿಟರ್ನ್ ಮಾಡಿದಾಗ ನಿಮಗೆ 1000 ರುಪೀಸ್ ಸಿಗುತ್ತೆ.
ಹ್ಞೂ ಓಕೆ.
ಸೊ ಆ ಥರ. ಸಿ, ಇವಾಗ ಬ್ರೈಡಲಲ್ಲಿ ನಿಮ್ಮ ಹತ್ರ ಹೆವಿ ಡಿಸೈನ್ ಬರುತ್ತಲ್ಲ ನೋಡಿ, ಇದು ನೋಡಿ, ರೆಡ್ ಹೆವಿ ಬರುತ್ತೆ.
ಓ
ರೆಡ್ಡಲ್ಲೇ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಸರ್.
ಆಮೇಲೆ ಗ್ರೀನ್ ಇದೆ ನೋಡಿ ಬ್ರೈಡಲಲ್ಲಿ,
ಗ್ರೀನು ಇದೆ.
ಗ್ರೀನ್ ವಿತ್ ಕಾಂಟ್ರಾಸ್ಟ್ ದುಪ್ಪಟ್ಟ.
ಹ್ಞೂ ಹ್ಞೂ
ಇದು ಗ್ರೇ ಕಲರು.
ಗ್ರೇ.
ನಾರ್ಮಲಿ ಇದು ಯಾರು ಅಟೆಂಡ್ ಮಾಡ್ತಾರಲ್ಲ, ಇವಾಗ ಕ್ಲೋಸ್ ರಿಲೇಟಿವ್ ಇರ್ತಾರಲ್ಲ, ಎಕ್ಸಾಂಪಲ್ಲು ಮದುವೆಗೆ ಸಿಬ್ಲಿಂಗ್ಸ್ ಎಲ್ಲ ಅವರು ಹಾಕೊಳ್ತಾರೆ.
ಹ್ಞೂ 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 ಹ್ಞೂ
ಇದು ನೋಡಿ, ಇದು ರೆಡಿಮೇಡ್ ಸ್ಯಾರಿ.
ಓಕೆ.
ಇದು ವಿತಿನ್ 1 ಮಿನಿಟಲ್ಲಿ they can wear sari. ಯಾರಿಗೆ Suppose ಯಾರಿಗೆ ಸ್ಯಾರಿ ಉಡೋಕ್ಕೆ ಬರಲ್ವಲ್ಲ ಅಂಥವ್ರಿಗೆ ಇದು ಬೆಸ್ಟ್ ಆಪ್ಷನ್.
Readymade sari. Okay. ಹ್ಞೂ ಹ್ಞೂ ಓ ಓಕೆ.
ಇದು ನೋಡಿ, ಇದು ಬ್ಲೌಸ್ ಬಂದ್ಬಿಟ್ಟು ನಾರ್ಮಲ್ ಬರುತ್ತೆ.
ಸೊ ಹೇಗಿರುತ್ತೆ? ಹಾಂ ಹಾಂ
ಜಸ್ಟ್ ಒನ್ ರ್ಯಾಪ್ ಹಿಂಗೆ ಮಾಡಿಕೊಂಡ್ರೆ within 1 metre they can wear.
Okay.
ಇದು ಡ್ರೆಸ್ ಥರ ಇರುತ್ತೆ.
ಹೌದಾ? ತೋರಿಸ್ಬೋದಾ?
ಹಾಂ, ಇದು ಬ್ಲೌಸ್ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಇದು ಹಿಂಗೆ ಒಂದ್ಸತಿ ರ್ಯಾಪ್ ಮಾಡಿಕೊಂಡ್ರೆ ನೀಟಾಗಿ ಕಾಣುತ್ತೆ.
ಓ, ಈಸಿ ಆಗಿಬಿಟ್ಟಿದೆ ಇವಾಗ.
ಹೌದು. ಶಾಪ್ ಟೈಮಿಂಗ್ ಬಂದ್ಬಿಟ್ಟು ಮಾರ್ನಿಂಗ್ 11 ಇಂದ ನೈಟ್ 10ವರೆಗೂ, All days open.
ಹ್ಞೂ ಹ್ಞೂ Okay. All days open ಆಗುತ್ತೆ.
Yes.
Okay, super. Shop ಇರುವಂಥ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಇದು ಬಂದ್ಬಿಟ್ಟು ನ್ಯೂ ಬೆಲ್ ರೋಡಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ರಾಮಯ್ಯ ಸಿಗ್ನಲ್ ಬರುತ್ತಲ್ಲ, ಸಿಗ್ನಲಿಂದ 100 ಮೀಟರ್ಸ್ ಮುಂದೆ ನಿಮಗೆ ಅಪೋಸಿಟ್ ಪೀಟರ್ ಇಂಗ್ಲೆಂಡ್ ಅಲ್ಲಿ ಬಂದರೆ ಗೊತ್ತಾಗುತ್ತೆ.
ಹ್ಞೂ okay okay
ನಾನು ಲೊಕೇಶನ್ ಶೇರ್ ಮಾಡಿರ್ತೀನಿ.
okay. Thank you sir, thank you so much.
Okay.
Thank you.